ಯಸ್ಯ ಪುರಸ್ತಾದ್ವಿಗಲಿತಮಾನಾ ನ ಪ್ರತಿತೀರ್ಥ್ಯಾ ಭುವಿ ವಿವದಂತೆ ಭೂರಪಿ ರಮ್ಯಾ ಪ್ರತಿಪದಮಾಸೀ ಜಾತವಿಕೋಶಾಂಬುಜಮೃದುಹಾಸಾ.
ಯಸ್ಯ ಯಾರ, ಪುರಸ್ತಾತ್ ಎದುರಿನಲ್ಲಿ, ಭುವಿ ಭೂಮಿಯಲ್ಲಿ, ವಿಗಲಿತ ಮಾನಾಹ ವಿಗಲಿತ ನಷ್ಟವಾದ, ಮಾನಾಹ ದರ್ಪವುಳ್ಳ, ಪ್ರತಿತೀರ್ಥ್ಯಾಹ ಪ್ರತಿವಾದಿಗಳು, ನ ವಿವದಂತೆ ವಿವಾದ ಮಾಡುವುದಿಲ್ಲವೋ, ಭೂರಪಿ ಭೂಮಿಯೂ ಕೂಡ, ರಮ್ಯ ಮನೋಹರವಾಗಿ, ಪ್ರತಿಪದಂ ಹೆಜ್ಜೆ ಹೆಜ್ಜೆಗೂ, ಜಾತವಿಕೋಶಾಂಬುಜ ಮೃದುಹಾಸ ಜಾತ ಉಂಟಾದ, ವಿಕೋಶ ಅರಳಿದ, ಅಂಬುಜ ತಾವರೆಗಳಿಂದ, ಮೃದು ಕೋಮಲವಾದ, ಹಾಸ ನಗೆಯುಳ್ಳದ್ದು, ಅಸೀತ್ ಆಯಿತೋ, ತಂ ಜಿನಸಿಂಹಂ ಶರಣಮಿತೋಸ್ಮಿ ಅಂತಹ ಜಿನೆ ಶ್ರೇಷ್ಠನನ್ನು ಮೊರೆ ಹೊಂದಿರುತ್ತೇನೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಯಾವ ಮಹಾಪ್ರಭುವಿನ ಸಮಕ್ಷಮದಲ್ಲಿ ಏಕಾಂತವಾದಿಗಳು ನಿರಹಂಕಾರಿಗಳಾಗಿ ಲೋಕದಲ್ಲಿ ವಾದಿಸುವುದಿಲ್ಲವೋ ಈ ಭೂಮಿಯು ಪ್ರತಿಯೊಂದು ಹೆಜ್ಜೆಗಳಿಗೆ ವಿಕಸಿತವೂ ಸುವರ್ಣಮಯವೂ ಕೋಮಲವೂ ಆದ ಕಮಲಗಳುಳ್ಳದ್ದು ಶೋಭನೀಯವೂ ಆಯಿತು. ಭಗವಂತನ ದಿವ್ಯ ಧ್ವನಿಯಿಂದುಂಟಾದ ಧರ್ಮೋಪದೇಶವನ್ನು ಕೇಳಿ ನಿರಭಿಮಾನಿಗಳು ವಾದಿಸುವವರು ಶರಣಾಗತರು ಆಗುತ್ತಿದ್ದರೆಂದು ಈ ಮಹಾಸ್ವಾಮಿಯ ಶ್ರೀವಿಹಾರದಿಂದ ಸಮಸ್ತ ಲೋಕವೇ ಆನಂದ ಪರವಶವಾಗುತ್ತಿತ್ತೆಂದು. ಆಗ ಆಕಾಶದಲ್ಲಿ ದೇವತೆಗಳು ಭಕ್ತಿಯಿಂದ ಹದಿನೈದು ಹದಿನೈದು ಸುವರ್ಣಮಯವಾದ ಕಮಲಗಳ ಹದಿನೈದು ಪಂಕ್ತಿಗಳನ್ನು ರಚಿಸುತ್ತಿದ್ದರೆಂದು ಇದು ದೇವನಿರ್ಮಿತಾತಿಶಯವೆಂದು ಭಾವವು.